ನಮಸ್ಕಾರ ಸ್ನೇಹಿತರೆ, welcome to Success Tube YouTube ಚಾನಲ್ಗೆ ಸ್ವಾಗತ ಸ್ನೇಹಿತರೆ. ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸ್ನೇಹಿತರೆ, ಸಬ್ಸ್ಕ್ರೈಬ್ ಆಗಿ ಬಾಜು ಬೆಲ್ ಬಟನ್ ಕ್ಲಿಕ್ ಮಾಡಿರಿ. ಈಗ ನೋಡಿ ಸ್ನೇಹಿತರೆ, R R B Group D ಮತ್ತು N T P C question ಪೇಪರ್ನ ಸಾಲ್ವ್ ಮಾಡ್ತಾ ಇದ್ದೇನೆ ರೀ. N T P C ಅಂದರೆ ಹೋದ ಹೋದ ವರ್ಷ ಕ್ವಶನ್ ಪೇಪರ್ನ ಸಾಲ್ವ್ ಮಾಡ್ತಾ ಇದ್ದೇನೆ ರೀ. ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಆಗಿರೋ ಕ್ವಶನ್ ಪೇಪರ್ನ ಸಾಲ್ವ್ ಮಾಡ್ತಾ ಇದ್ದೇನೆ ಸ್ನೇಹಿತರೆ. ಓಕೆ, ಪ್ರೀವಿಯಸ್ ಆಗಿರೋ ಕ್ವಶನ್ ಪೇಪರ್ನ ಸಾಲ್ವ್ ಮಾಡ್ತಾ ಇದ್ದೇನೆ ರೀ. ಓಕೆ ಸ್ನೇಹಿತರೆ, ಸ್ಟಾರ್ಟ್ ಮಾಡೋ ಹಾಗಿದ್ರೆ ಈಗ. ಓಕೆ ಓಕೆ ಸ್ನೇಹಿತರೆ, ಒಂದನೇ ಕ್ವಶನ್ ಏನು ಕೇಳಿದ್ರೆ ಅಂತ ನೋಡ್ರಿ ಈಗ ಇಲ್ಲಿ. ಓಕೆ ನೋಡ್ರಿ, ಒಂದನೇ ಕ್ವಶನ್ ಏನು ಕೇಳಿದ್ರೆ ಅಂತ ನೋಡ್ರಿ. Two raise to four into three raise to four into five raise to three into seven raise to two ಮತ್ತು two raise to two into three raise to six into five raise to ಫೈವ್ನ H C F. H C F ಅಂದ್ರೆ ಮಸ ಸ್ನೇಹಿತರೆ, ಮಸ ಕೇಳಿದಾನೆ ರೀ. ಇಲ್ಲಿ ನೋಡ್ರಿ, ಒಂದನೇ ಕ್ವಶನ್ ನೋಡ್ರಿ, two raise to four into three raise to four into five raise to three into seven raise to two. Next ಹೆಂಗೆ ಕೊಟ್ಟನ್ರಿ, two raise to two into three raise to six into five raise to five ಕೊಟ್ಟಿದ್ದಾನೆ. ಓಕೆ, ಇದರಲ್ಲಿ ಕಾಮನ್ ಇರೋದನ್ನು ಬರಿಬೇಕ್ರಿ. ಓಕೆ, ಕಾಮನ್ ಯಾವುದರಲ್ಲಿ ಇಲ್ಲಿ ಎರಡು ಕೊಟ್ಟಿದ್ದಾನೆ ನೋಡ್ರಿ, ಇಲ್ಲಿ ಎರಡು ಕೊಟ್ಟಿದ್ದಾನೆ ರೀ, ಇಲ್ಲಿ ಎರಡು ಕೊಟ್ಟಿದ್ದಾನೆ ಅಂದರೆ ಇವೆರಡು ಕಾಮನ್ ಅದಾವ್ರಿ. ಓಕೆ, ಕಾಮನ್ ಇದ್ದಿದ್ದನ್ನು ಬರಿಬೇಕ್ರಿ ಎರಡು ಅಂತೇಳಿ. ಕಡಿಮೆ ಯಾವ ಸಂಖ್ಯೆ ಮೇ ಮೇಲ್ಗಡೆ ಯಾವ ಸಂಖ್ಯೆ ಕಡಿಮೆ ಕೊಟ್ಟಿದ್ದಾನೆ ನೋಡ್ರಿ, ಅದನ್ನು ಬರಿಬೇಕು. ಇಲ್ಲಿ ಎರಡು ಕೊಟ್ಟಿದ್ದಾನೆ ರೀ, ಎರಡನ್ನು ಬರೆಯೋಣ ಈಗ, ಎರಡು ಆಯ್ತು. ನೆಕ್ಸ್ಟ್ ಇಂಟು ಇಲ್ಲಿ ಮೂರು ಕೊಟ್ಟಿದ್ದಾನೆ ರೀ, ಇಲ್ಲಿ ಮೂರು ಬಂದಿದೆ ನೋಡ್ರಿ, ಇಲ್ಲಿ ಕಾಮನ್ ಕೊಟ್ಟಿದ್ದಾನೆ ರೀ ಮೂರು ಮೂರು, ಅದನ್ನು ಬರೆಯೋಣ ರೀ ಈಗ ಮೂರು. ನೆಕ್ಸ್ಟ್ ಇಲ್ಲಿ ಕಡಿಮೆ ಇರೋದು ಯಾವುದಾದ್ರೆ ನಾಲ್ಕು ಅದ ನೋಡ್ರಿ, ನಾಲ್ಕನ್ನು ಬರೆಯೋಣ, ನಾಲ್ಕು ಇಂಟು ಇಂಟು ರೀ. ಇಲ್ಲಿ ಕಾಮನ್ ಐದು, ಇಲ್ಲಿ ಐದು ಕಾಮನ್ ಕೊಟ್ಟಿದ್ದಾನೆ ರೀ, ಅಂದ್ರೆ ಕಾಮನ್ ಇರೋದು ಎಷ್ಟಾಯ್ತು ರೀ, ಐದು ಆಗುತ್ತೆ ಸ್ನೇಹಿತರೆ ಇದು. ನೆಕ್ಸ್ಟ್ ಕಡಿಮೆ ಇರೋದು ಯಾವುದಾದ್ರೆ ಇಲ್ಲಿ ಮೂರು ಅದ ರೀ, ಮೂರನ್ನು ಬರೆಯೋಣ ನಾವು. ನೆಕ್ಸ್ಟ್ ಇಲ್ಲಿ ಏಳು ಕೊಟ್ಟನ್ರಿ, ಇಲ್ಲಿ ಏಳು ಕೊಟ್ಟಿಲ್ಲ ರೀ. ಓಕೆ, ಇದನ್ನು ಬಿಟ್ಬಿಡ್ರಿ ಸ್ನೇಹಿತರೆ ಈಗ. ನೆಕ್ಸ್ಟ್ ನೋಡ್ರಿ, ಈಗ ಎರಡು ಎರಡಲೇ ನಾಲ್ಕು ಇಂಟು ಮೂರು ಮೂರಲೇ ಒಂಬತ್ತು ಅಂದರೆ ಆ ಆಪ್ಷನ್ಸ್ ಎಲ್ಲ ಏನು ಕೊಟ್ಟಿದ್ದಾರೆ ನೋಡ್ರಿ, ಇದೇ ಸಂಖ್ಯೆನ ಕೊಟ್ಟಿದ್ದಾರೆ ನೋಡಿ ಡೈರೆಕ್ಟಲ್ಲಿ. ಓಕೆ, ಇಂಟು ಮಾಡಿ ಕೊಟ್ಟಿಲ್ಲ ರೀ, ಇಂಟು ಮಾಡಿ ಕೊಟ್ಟಿಲ್ಲ ಅಂದರೆ ಇಷ್ಟೇ ಇಡ್ಬೇಕ್ರಿ ಈಗ. ನೆಕ್ಸ್ಟ್ ಮಾಡೋಕೆ ಹೋಗ್ಬಾರ್ದು ಈಗ. ಓಕೆ, ಎಷ್ಟು ಕೊಟ್ಟಂದ್ರೆ two raise to two into three raise to four into five raise to three. ಇಲ್ಲಿ ಆಪ್ಷನ್ ಎ ಕೊಟ್ಟಿದ್ದಾರೆ ನೋಡ್ರಿ. ಅವನಾದ್ರೆ ಇಂಟು ಮಾಡಿ ಕೊಟ್ಟಿದ್ದಂದ್ರೆ ಇವೆಲ್ಲನೂ ಇಂಟು ಮಾಡ್ತಿದ್ದೇವೆ ರೀ, ಅವ ಇಂಟು ಮಾಡಿ ಕೊಟ್ಟಿಲ್ಲ ರೀ. ಓಕೆ, ಸರಿಯಾದ ಆನ್ಸರ್ ಯಾವ್ದಾಗತ್ತೆ ರೀ ಸ್ನೇಹಿತರೆ ಇಲ್ಲಿ? ಆಪ್ಷನ್ ಎ ಸರಿಯಾದ ಆನ್ಸರ್ ಆಗುತ್ತೆ ರೀ. Okay, option A two raise to two into three raise to four into five raise to three. Okay, next question ರೀ ಈಗ.
ಓಕೆ, ನೆಕ್ಸ್ಟ್ ಕ್ವಶನ್ ಯಾಕೆ ಕೊಟ್ಟಿದ್ದಾರೆ ನೋಡ್ರಿ ಇಲ್ಲಿ. ಮೂರುನೂರ ಅರವತ್ತು ಮತ್ತು ನಾಲ್ಕುನೂರ ಐವತ್ತರ ಮಸ ಹಾಕಿ ಹೇಳ್ತಾರೆ. ಓಕೆ, ಮುನ್ನೂರ ಅರವತ್ತು ಮತ್ತು ನಾಲ್ಕುನೂರ ಐವತ್ತರ ಮಸ. ಇಲ್ಲಿ ನೋಡ್ರಿ, ಹತ್ತರಲ್ಲೇ ಕಟ್ತಾ ಹೋಗುತ್ತೆ ರೀ ಇದು. ಹತ್ತು ಮೂವತ್ತಾರಲೆ, ಹತ್ತು ನಲ್ವತ್ತೈದರಲ್ಲೇ. ನೆಕ್ಸ್ಟ್ ಒಂಬತ್ತು ನಾಲ್ಕಲೆ ಮೂವತ್ತಾರು, ಒಂಬತ್ತೈದಲೆ ನಲ್ವತ್ತೈದು. ಎಷ್ಟು ಬತ್ರಿ ಇದು? ಎರಡು ಸಂಖ್ಯೆ ಒಂದೇ ಮಗಿಲೆ ಭಾಗ ಹೋಗ್ಬೇಕ್ರಿ. ಒಂದೇ ಮಗಿಲೆ ಭಾಗ ಹೋಗಲ್ಲ ಅಂತ ಇಷ್ಟಿಗೆ ಬಿಟ್ಬಿಡ್ರಿ. ಈಗ ಹತ್ತೊಂಬತ್ತಲೆ ತೊಂಬತ್ತು, ಇವೆರಡನ್ನ ಇಂಟು ಮಾಡಿದಾಗ ಹತ್ತೊಂಬತ್ತಲೆ ತೊಂಬತ್ತಾಯ್ತು ರೀ. ಓಕೆ, ಇದ್ರ ಮಸ ಎಷ್ಟು ಬತ್ರಿ? ತೊಂಬತ್ತು ಬರುತ್ತೆ ಸ್ನೇಹಿತರೆ. ಓಕೆ, ಸರಿಯಾದ ಆನ್ಸರ್ ಎಷ್ಟು? ತೊಂಬತ್ತು. ಇದನ್ನು ಭಾಗಾಕಾರ ರೀತಿಯೂ ಮಾಡ್ಬೋದು ರೀ. ಯಾವುದು ಎರಡು ಸಂಖ್ಯೆ ಕೊಟ್ಟಾಗ ಭಾಗಾಕಾರ ರೀತಿಯೂ ಮಾಡ್ಬೋದು ರೀ. ಹೆಂಗಂತ ನೋಡ್ರಿ, ಇಲ್ಲಿ ಮುನ್ನೂರ ಅರವತ್ತು ಕಡಿಮೆ ಸಂಖ್ಯೆನ ತೊಗೋಬೇಕು. ನೆಕ್ಸ್ಟ್ ನೆಕ್ಸ್ಟ್ ದೊಡ್ಡ ಸಂಖ್ಯೆ ಎಷ್ಟು? ನಾಲ್ಕುನೂರ ಐವತ್ತನ್ನು ತೊಗೋಬೇಕ್ರಿ. ಈಗ ನೆಕ್ಸ್ಟ್ ಮುನ್ನೂರ ಅರವತ್ತೊಂದಲೇ ಮೂರುನೂರ ಅರವತ್ತು ಜೀರೋ, ಹದಿನೈದರಲ್ಲಿ ಆರರ ಒಂಬತ್ತು, ನಾಲ್ಕರಲ್ಲಿ ನಾಲ್ಕು ಸೊನ್ನೆ. ನೆಕ್ಸ್ಟ್ ಈ ಸಂಖ್ಯೆಗೆ ಭಾಗಾಕಾರ ತೊಗೋಬೇಕ್ರಿ. ನೆಕ್ಸ್ಟ್ ಈ ಮುನ್ನೂರ ಅರವತ್ತಿದ್ದನ್ನು ಇಲ್ಲಿ ತಂದು ಇಟ್ಕೋಬೇಕ್ರಿ. ಓಕೆ, ಇಲ್ಲಿ ಎಷ್ಟಾಗುತ್ತೆ ರೀ ಇದು? ಮೂರುನೂರ ಅರವತ್ತು. ನೆಕ್ಸ್ಟು ಒಂಬತ್ತು ನಾಲ್ಕಲೆ ಮೂವತ್ತಾರು, ಮುನ್ನೂರ ಅರವತ್ತೈದು ರೀ ಸೊನ್ನೆ. ಓಕೆ, ನೆಕ್ಸ್ಟ್ ಈ ಸಂಖ್ಯೆನ ಮಸ ಆಗಿರ್ತಾರೆ. ಓಕೆ, ಈ ಸಂಖ್ಯೆ ಯಾವುದಾಗಿರ್ತಾರೆ? ಮಸ ಆಗಿರ್ತದೆ ಸ್ನೇಹಿತರೆ. ಮಸ ತೊಂಬತ್ತು. ಇದು ಭಾಗಾಕಾರ ಕ್ರಮ ಸ್ನೇಹಿತರೆ. ಓಕೆ, ಇದು ಭಾಗಾಕಾರ ಕ್ರಮ. ಓಕೆ ಓಕೆ ನೆಕ್ಸ್ಟ್ ಕ್ವಶನ್ಸ್ ಅಂತ ಇದರ ಆನ್ಸರ್ ಎಷ್ಟಂದ್ರೆ ಎ ತೊಂಬತ್ತಾಗುತ್ತೆ ರೀ. ಓಕೆ, ನೆಕ್ಸ್ಟ್ ಕ್ವಶನ್ ರೀ. ಈಗ ಇಲ್ಲಿ ನೋಡ್ರಿ, ನೆಕ್ಸ್ಟ್ ಮೂರನೇ ಕ್ವಶನ್ ಏನು ಕೇಳಿದಾರೆ ನೋಡ್ರಿ ಇಲ್ಲಿ. ಐವತ್ತೈದು ಮತ್ತು ಎಪ್ಪತ್ತೆರಡು ಮತ್ತು ನೂರ ಇಪ್ಪತ್ತ್ಮೂರನ್ನು ವಿಭಜಿಸುವ ದೊಡ್ಡ ಸಂಖ್ಯೆಯು ಕ್ರಮವಾಗಿ ಮೂರು, ಏಳು ಮತ್ತು ಆರನ್ನು ಶೇಷ ಉಳಿಯುವ ಸಂಖ್ಯೆ ಯಾವುದು ಅಂತಂದ್ರೆ. ಓಕೆ, ಇಲ್ಲಿ ನೋಡ್ರಿ, ಇಲ್ಲಿ ವಿಭಜಿಸುವ ದೊಡ್ಡ ಸಂಖ್ಯೆ ಅಂದರೆ ಯಾವಾಗಲೂ ಮಸ ಮಾಡ್ಬೇಕ್ರಿ. ಓಕೆ, ದೊಡ್ಡ ಸಂಖ್ಯೆ ಮಸ ಮಾಡ್ಬೇಕ್ರಿ. ನೆಕ್ಸ್ಟ್ ನೋಡ್ರಿ, ಐವತ್ತೈದು, ಎಪ್ಪತ್ತೆರಡು ಮತ್ತು ನೂರ ಇಪ್ಪತ್ತ್ಮೂರು ಕೊಟ್ಟಿದ್ದಾನೆ ರೀ. ಓಕೆ, ಶೇಷ ಎಷ್ಟು ಉಳಿಬೇಕಂದ್ರೆ ಇಲ್ಲಿ ಮೂರು, ಏಳು, ಆರು, ಮೂರು, ಏಳು, ಆರನ್ನು ಶೇಷ ಉಳಿಬೇಕಂತಂದ್ರೆ ಇದರಲ್ಲೇ ಮೈನಸ್ ಮಾಡ್ಬೇಕ್ರಿ. ಓಕೆ, ಐವತ್ತೈದರಲ್ಲಿ ಮೂರು ಹೋದ್ರೆ ಐವತ್ತೆರಡು ಉಳಿತ್ರಿ. ಐವ ಎಪ್ಪತ್ತೆರಡರಲ್ಲಿ ಏಳು ಹೋದ್ರೆ ಅರವತ್ತೈದು ಆಗತ್ತೆ ರೀ. ನೆಕ್ಸ್ಟ್ ನೂರ ಇಪ್ಪತ್ತ್ಮೂರಲ್ಲಿ ಆರು ಹೋದ್ರೆ ನೂರ ಹದಿನೇಳು ಆಗತ್ತೆ ರೀ. ಓಕೆ, ಇವುಗಳ ದೊಡ್ಡ ಸಂಖ್ಯೆ ದೊಡ್ಡ ಸಂಖ್ಯೆ ಅಂದ್ರೆ ಮಸ ಮಾಡ್ಬೇಕ್ರಿ. ಐವತ್ತೆರಡು, ಅರವತ್ತೈದು, ನೂರ ಹದಿನೇಳು. ಇಲ್ಲಿ ನೋಡ್ರಿ, ಹದಿಮೂರಲ್ಲೇ ಕಟ್ತಾ ಹೋಗುತ್ತೆ ರೀ ಡೈರೆಕ್ಟ್. ಹದಿಮೂರು ನಾಲ್ಕಲೆ ಐವತ್ತೆರಡು ಐವತ್ತೆರಡು, ಹದಿಮೂರು ಐದಲಿ ಅರವತ್ತೈದು, ಹದಿಮೂರು ಒಂಬತ್ತಲೆ ನೂರ ಹದಿನೇಳು. ನೆಕ್ಸ್ಟ್ ಮೂರು ಒಂದೇ ಮಗಿಲೆ ಭಾಗ ಹೋಗಲ್ಲ ಅಂತ ಇಷ್ಟಿಗೆ ಬಿಟ್ಬಿಡ್ರಿ. ಈಗ ಎಷ್ಟಾಗತ್ತೆ ರೀ ಮಸ? ಹದಿಮೂರು. ಎಚ್ ಸಿ ಎಫ್ ಎಷ್ಟಾಗತ್ತೆ ರೀ ಇದು? ಹದಿಮೂರು ಆಗುತ್ತೆ ಸ್ನೇಹಿತರೆ. ಅದಕ್ಕೆ ಸರಿಯಾದ ಆನ್ಸರ್ ಹದಿಮೂರು. ಇಲ್ಲಿ ಕೊಟ್ಟಿದ್ದಾರೆ ನೋಡ್ರಿ, ಆಪ್ಷನ್ ಎ ಕರೆಕ್ಟ್ ಆನ್ಸರ್ ಸ್ನೇಹಿತರೆ. ಇದು ಆಪ್ಷನ್ ಎ ಹದಿಮೂರು, ಆಪ್ಷನ್ ಎ ಹದಿಮೂರು ಮೋಸ ಆಗುತ್ತೆ ಸ್ನೇಹಿತರೆ. ಓಕೆ, ನೆಕ್ಸ್ಟ್ ಕ್ವಶನ್ ರೀ. ಈಗ ಓಕೆ, ನೆಕ್ಸ್ಟ್ ಕ್ವಶನ್ ಕೊಟ್ಟಿದ್ದಾರೆ ನೋಡ್ರಿ ಇಲ್ಲಿ. ನೂರ ಐವತ್ತೈದು ಮತ್ತು ಮೂರ ಮೂರುನೂರ ಏಳನ್ನು ವಿಭಜಿಸುವ ದೊಡ್ಡ ಸಂಖ್ಯೆಯು ಕ್ರಮವಾಗಿ ಐದು ಮತ್ತು ಏಳನ್ನು ಶೇಷ ಬಿಡುತ್ತದೆ. ಹಾಗಾದರೆ ಆ ಸಂಖ್ಯೆ ಯಾವುದು ಅಂತ ಕೇಳಿದನ್ರಿ. ಇಲ್ಲಿ ನೋಡ್ರಿ, ವಿಭಜಿಸುವ ದೊಡ್ಡ ಸಂಖ್ಯೆ ಅಂದಾಗ ಇದನ್ನು ಮೋಸ ಮಾಡ್ಬೇಕ್ರಿ. ನೂರ ಐದು ಮತ್ತು ಮುನ್ನೂರ ಏಳನ್ನು ಕೊಟ್ಟಿದ್ದಾನೆ. ಓಕೆ, ನೆಕ್ಸ್ಟ್ ಎಷ್ಟನ್ನು ಶೇಷ ಉಳಿಬೇಕಂದ್ರೆ ಇಲ್ಲಿ ಐದು ನೆಕ್ಸ್ಟ್ ಮೈನಸ್ ಏಳನ್ನು ಮಾಡ್ಬೇಕ್ರಿ. ಓಕೆ, ನೂರ ಐದರಲ್ಲಿ ಐದು ಹೋದ್ರೆ ನೂರು ಉಳಿತದ್ರೆ, ನೆಕ್ಸ್ಟ್ ಮುನ್ನೂರ ಏಳರಲ್ಲಿ ಏಳು ಹೋದ್ರೆ ಮೂರುನೂರು ಉಳಿತದೆ ಸ್ನೇಹಿತರೆ. ಓಕೆ, ನೆಕ್ಸ್ಟ್ ನೋಡ್ರಿ, ಈಗ ಇದನ್ನು ಮೋಸ ಮಾಡಂತ ಹೇಳಿದಾನೆ ರೀ. ಓಕೆ, ಇಲ್ಲಿ ನೋಡ್ರಿ, ನೂರು ಮೂರುನೂರು. ಓಕೆ, ನೂರೊಂದಲೇ ನೂರು ಮೂರಲೇ ಅಂದ್ರೆ ಇವು ಎರಡು ಒಂದೇ ಸಂಖ್ಯೆ ಮ ಒಂದೇ ಸಂಖ್ಯೆಲೆ ಭಾಗ ಹೋಗಲ್ಲ ಸ್ನೇಹಿತರೆ. ಈಗ ಎಷ್ಟು ಉಳಿತದ್ರಿ? ಈಗ ನೂರೊಂದೇ ಉಳಿತದೆ ಸ್ನೇಹಿತರೆ. ಓಕೆ, ಆನ್ಸರ್ ನೂರು ಬಂದಿದೆ ನೋಡ್ರಿ, ನೂರು ಬಂದಿಲ್ಲ ನೋಡ್ರಿ, ಇಲ್ಲಿ ಮಿಸ್ಟೇಕ್ ಆಗಿದ್ದಾರೆ. ಇಲ್ಲಿ ನೂರ ಐವತ್ತು, ಇಲ್ಲಿ ನೂರ ಐವತ್ತೈದು ಕೊಟ್ಟಿದ್ದಾರೆ ನೋಡ್ರಿ ಸ್ನೇಹಿತರೆ. ಇಲ್ಲಿ ನೂರ ಐವತ್ತ ಐದು, ನೂರ ಐವತ್ತೈದರಲ್ಲಿ ಐದು ಹೋದ್ರೆ ನೂರ ಐವತ್ತು ಉಳಿತ ಸ್ನೇಹಿತರೆ. ಇದು ನೂರ ಐವತ್ತು, ಎಷ್ಟು ನೂರ ಐವತ್ತು ಮೂರುನೂರು ಎಷ್ಟಾಗುತ್ತೆ ನೋಡ್ರಿ. ನೂರ ಐವತ್ತರಲ್ಲೇ ಡೈರೆಕ್ಟ್ ಭಾಗ ಹೋಗುತ್ತೆ ರೀ ಇದು. ಹತ್ತು ಫಸ್ಟ್ ಹತ್ತರಲ್ಲೇ ಹೊಡ್ರಿ, ಹತ್ತು ಹದಿನೈದಲೇ ನೂರ ಐವತ್ತು, ಹತ್ತು ಮೂವತ್ತಲೇ ಮುನ್ನೂರು. ನೆಕ್ಸ್ಟ್ ಹದಿನೈದು ಒಂದಲೇ ಹದಿನೈದು ಎರಡಲೇ ಮೂವತ್ತು ಅಂದ್ರೆ ಎಷ್ಟು ಬತ್ರಿ ಇದು? ಹತ್ತು ಹದಿನೈದಲೇ ನೂರ ಐವತ್ತು ಮೋಸ ಆಗುತ್ತೆ ಸ್ನೇಹಿತರೆ. ಅದಕ್ಕೆ ನೂರ ಐವತ್ತು ಮೋಸ ಆಗುತ್ತೆ ರೀ. ಇಲ್ಲಿ ಕೊಟ್ಟಿದ್ದಾರೆ ನೋಡ್ರಿ, ಆಪ್ಷನ್ ಸಿ ಕರೆಕ್ಟ್ ಆನ್ಸರ್ ಸ್ನೇಹಿತರೆ. ಇದು ಆಪ್ಷನ್ ಸಿ ಒಂದು ನೂರ ಐವತ್ತು. ಓಕೆ, ನೆಕ್ಸ್ಟ್ ಕ್ವಶನ್ ರೀ. ಈಗ ಐದನೇ ಕ್ವಶನ್ ಕೊಟ್ಟಿದ್ದಾರೆ ನೋಡ್ರಿ ಇಲ್ಲಿ. The greatest number that will divided one fifty five, two sixty, three hundred fifteen and leave the remainders five, ten, fifteen respectively ಅಂತ ಕೇಳ್ರಿ. ಇಲ್ಲಿ ನೋಡ್ರಿ, ಗ್ರೇಟೆಸ್ಟ್ ಅಂದ್ರೆ ಮೋಸ ಮಾಡ್ಬೇಕು. ಓಕೆ, ಗ್ರೇಟೆಸ್ಟ್ ಅಂದ್ರೆ ದೊಡ್ಡದು, ದೊಡ್ಡದಂದ್ರೆ ಮೋಸ ಮಾಡ್ಬೇಕು ರೀ. ಶೇಷ ಎಷ್ಟು ಎಷ್ಟು ಉಳಿಬೇಕಂದ್ರೆ ಐದು, ಹತ್ತು, ಹದಿನೈದು ಉಳಿಬೇಕಂತ ಹೇಳಿದಾನೆ. ಇಲ್ಲಿ ನೋಡ್ರಿ, ನೂರ ಐವತ್ತೈದು, ಎರಡು ನೂರ ಅರವತ್ತು, ಮೂರುನೂರ ಹದಿನೈದು ಮೈನಸ್ ಎಷ್ಟು ಮಾಡ್ಬೇಕು ರೀ? ಐದು, ಹತ್ತು, ಹದಿನೈದು. ಎಷ್ಟು ಬತ್ರಿ ಮೈನಸ್ ಮಾಡಿದ್ರೆ? ನೂರ ಐವತ್ತೈದರಲ್ಲಿ ಐದು ಹೋದ್ರೆ ನೂರ ಐವತ್ತಾಗುತ್ತೆ ರೀ ಇದು. ಇದು ಎರಡು ನೂರ ಅರವತ್ತರಲ್ಲಿ ಹತ್ತು ಹೋದ್ರೆ ಎರಡು ನೂರ ಐವತ್ತಾಗುತ್ತೆ ರೀ. ನೆಕ್ಸ್ಟ್ ಮುನ್ನೂರ ಹದಿನೈದರಲ್ಲಿ ಹದಿನೈದು ಮೈನಸ್ ತೆಗೆದ್ರೆ ಮೂರುನೂರು ಉಳಿತದೆ. ಓಕೆ, ಇವೆ ಇವೆಲ್ಲ ಸಂಖ್ಯೆನ ಮೋಸ ಮಾಡ್ಬೇಕು ರೀ. ಈಗ ನೂರ ಐವತ್ತು, ಎರಡು ನೂರ ಐವತ್ತು, ಮೂರುನೂರು. ನೆಕ್ಸ್ಟ್ ನೋಡಿರಿ, ಹತ್ತರಲ್ಲಿ ಕಟ್ತಾ ಹೊಟ್ರಿ ಸ್ನೇಹಿತರೆ, ಹತ್ತು ಹದಿನೈದಲೆ, ಹತ್ತು ಇಪ್ಪತ್ತೈದಲೆ, ಹತ್ತು ಮೂವತ್ತಲೆ. ನೆಕ್ಸ್ಟ್ ಐದರಲ್ಲೇ ರೀ, ಐದು ಮೂರಲೆ ಹದಿನೈದು, ಐದು ಐದಲೇ ಇಪ್ಪತ್ತೈದು, ಐದು ಆರಲೆ ಮೂವತ್ತು. ನೆಕ್ಸ್ಟ್ ಯಾವ ಸಂಖ್ಯೆನೂ ಮಗ್ಗಿಲೆ ಭಾಗ ಹೋಗಲ್ಲ ಸ್ನೇಹಿತರೆ, ಇಷ್ಟಿಗೆ ಬಿಟ್ಬಿಟ್ರಿ. ಈಗ ಇವೆರಡನ್ನು ಇಂಟು ಮಾಡಿದಾಗ ಹತ್ತೈದಲೆ ಐವತ್ತು ಮೋಸ ಬರುತ್ತೆ ರೀ. ಓಕೆ, ಎಚ್ ಸಿ ಎಫ್ ಐವತ್ತು ಬರ್ತದೆ. ಓಕೆ, ಆಪ್ಷನ್ ಡಿ ಕೊಟ್ಟಿದ್ದಾರೆ ನೋಡ್ರಿ ಇಲ್ಲಿ, ಆಪ್ಷನ್ ಡಿ ಮೂರುನೂರ ಐವತ್ತು, ಆಪ್ಷನ್ ಡಿ ಸರಿಯಾದ ಆನ್ಸರ್ ಆಗಿರುತ್ತೆ ಸ್ನೇಹಿತರೆ ಇದು. ಓಕೆ, ನೆಕ್ಸ್ಟ್ ಕ್ವಶನ್ ನೋಡೋಣ್ರಿ ಈಗ. ಓಕೆ, ನೆಕ್ಸ್ಟ್ ಆರನೇ ಕ್ವಶನ್ ಏನು ಕೇಳಿದಾರೆ ನೋಡ್ರಿ ಇಲ್ಲಿ. Find the largest number which when divide divides one thousand two hundred fifty and one thousand six hundred fifteen gives remainder four and five four and five respectively ಕೊಟ್ಟಿದ್ದಾನೆ. ಇಲ್ಲಿ ನೋಡ್ರಿ, ಡಿವೈಡೆಡ್ ಮಾಡಂತೇಳಿ ಅಂದರೆ ಇಲ್ಲಿ ನೋಡ್ರಿ, ರಿಮೈಂಡರ್ ಅಂದ್ರೆ ಶೇಷ ಮತ್ತು ನಾಲ್ಕು ಮತ್ತು ಐದು ಉಳಿಬೇಕಂತ ಹೇಳಿದ್ರೆ ಲಾರ್ಜೆಸ್ಟ್ ನಂಬರ್ ಅಂತಂದ್ರೆ ಲಸ ಮಸ ಮಾಡ್ಬೇಕು. ಓಕೆ, ಇಲ್ಲಿ ನೋಡ್ರಿ, ಫಸ್ಟ್ ಎಷ್ಟು ಕೊಟ್ಟಂದ್ರೆ ಒಂದು ಸಾವಿರದ ಎರಡು ನೂರ ಐವತ್ತು, ಒಂದು ಸಾವಿರದ ಆರುನೂರ ಹದಿನೈದು. ಎಷ್ಟು ನಮಗೆ ತೆಗಿಬೇಕ್ರಿ ಈಗ? ನಾಲ್ಕು, ಇಲ್ಲಿ ಐದನ್ನು ಕಳಿಬೇಕು. ಓಕೆ, ಒಂದು ಸಾವಿರದ ಎರಡು ನೂರ ಐವತ್ತರಲ್ಲಿ ನಾಲ್ಕು ಕಳೆದ್ರೆ ಎಷ್ಟು ಉಳಿತ್ರಿ? ಒಂದು ಸಾವಿರದ ಎರಡು ನೂರ ನಲ್ವತ್ತಾರು ಆಗುತ್ತೆ ರೀ ಇದು. ನೆಕ್ಸ್ಟ್ ಒಂದು ಸಾವಿರದ ಆರುನೂರ ಹದಿನೈದರಲ್ಲಿ ಐದು ಮೈನಸ್ ಮಾಡಿದ್ರೆ ಒಂದು ಸಾವಿರದ ಆರುನೂರ ಹತ್ತು ಆಗುತ್ತೆ ರೀ. ಓಕೆ, ಇವಾಗ ನೋಡ್ರಿ, ಇದನ್ನು ಮಸ ಮಾಡ್ಬೇಕಂತ ಮಸ ಮಾಡ್ಬೇಕ್ರಿ ಈಗ. ಒಂದು ಸಾವಿರದ ಎರಡು ನೂರ ನಲ್ವತ್ತಾರು, ಒಂದು ಸಾವಿರದ ಆರುನೂರ ಹತ್ತು ಮಸ ಮಾಡಿ ಸ್ನೇಹಿತರೆ. ಈಗ ಫಸ್ಟ್ ಎರಡರಲ್ಲೇ ಕಟ್ತಾ ಹೋಗುತ್ತೆ ನೋಡ್ರಿ. ಎರಡು ಆರಲೆ ಹನ್ನೆರಡು, ನೆಕ್ಸ್ಟ್ ಎರಡು ಎರಡಲೆ ನಾಲ್ಕು, ಎರಡು ಮೂರಲೆ ಆರು, ನೆಕ್ಸ್ಟ್ ಎರಡು ಎಂಟ್ಲೆ ಹದಿನಾರು, ನೆಕ್ಸ್ಟ್ ಎರಡು ಐದಲೆ ಹತ್ತು. ಮತ್ತು ಎಷ್ಟಲೆ ಕಟ್ತಾ ಹೋಗುತ್ತೆ ನೋಡ್ರಿ ಸ್ನೇಹಿತರೆ ಇದು ಈಗ. ಮತ್ತು ಏಳರಲ್ಲೇ ಭಾಗ ಹೋಗುತ್ತೆ ನೋಡ್ರಿ ಇದು. ಏಳು ಎಂಟ್ಲೆ ಐವತ್ತಾರು, ಏಳು ಒಂಬತ್ತಲೆ ಅರವತ್ತ್ಮೂರು ಜಾಸ್ತಿ ಆಗುತ್ತೆ ರೀ. ಏಳು ಎಂಟ್ಲೆ ಐವತ್ತಾರು, ಐವತ್ತಾರು ನೆಕ್ಸ್ಟ್ ಆರು ಉಳಿತ್ರಿ, ಅರವತ್ತ್ಮೂರು ಐತಿ, ಏಳು ಒಂಬತ್ತಲೆ ಅರವತ್ತ್ಮೂರು. ನೆಕ್ಸ್ಟ್ ರೀ ಏಳು ಒಂದ್ಲೆ ಏಳು ರೀ, ಹತ್ತು ಐತ್ರಿ. ಏಳು ಎರಡಲೆ ಹ ಏಳು ಒಂದ್ಲೆ ಏಳು ಆಗತ್ತೆ ರೀ. ನೆಕ್ಸ್ಟ್ I ಮೂರು ಉಳಿತ್ರಿ, ಮೂವತ್ತೈದು ಐತಿ, ಏಳು ಐದಲೆ ಮೂವತ್ತೈದು. ಓಕೆ, ನೆಕ್ಸ್ಟ್ ಎಷ್ಟಾಯ್ತು ರೀ ಇದು? ನೆಕ್ಸ್ಟ್ ಯಾವ ಮಗ್ಗಲ್ಲಿ ಭಾಗ ಹೋಗಲ್ಲ ಅಂತ ಇಷ್ಟೇ ಬಿಟ್ಟು ಬಿಡ್ಬೇಕು ರೀ ಈಗ. ನೆಕ್ಸ್ಟ್ ಎರಡು ಏಳೆ ಹದಿನಾಲ್ಕು, ಇವೆರಡನ್ನು ಇಂಟು ಮಾಡ್ಬೇಕು ಅಂತ ನಾವು ಏಳು ಎರಡಲೆ ಹದಿನಾಲ್ಕು ರೀ. ಓಕೆ, ಸರಿಯಾದ ಆನ್ಸರ್ ಬಿ ಕೊಟ್ಟಿದ್ದಾರೆ ನೋಡ್ರಿ ಇಲ್ಲಿ, ಆಪ್ಷನ್ ಬಿ ಸರಿಯಾದ ಆನ್ಸರ್. ಓಕೆ, ಆಪ್ಷನ್ ಬಿ ಹದಿನಾಲ್ಕು ಆಗತ್ತೆ ರೀ. ಓಕೆ, ಇದನ್ನು ಭಾಗಾಕಾರ ರೀತಿಯೂ ಮಾಡ್ಬೋದು ಸ್ನೇಹಿತರೆ. ಓಕೆ, ಭಾಗಾಕಾರ ರೀತಿ ಹೆಂಗಂತಂದ್ರೆ ನೋಡ್ರಿ ಇಲ್ಲಿ ಒಂದು ಸಾವಿರದ ಎರಡು ನೂರ ನಲ್ವತ್ತಾರು ಭಾಗಾಕಾರ ಒಂದು ಸಾವಿರದ ಆರುನೂರ ಹತ್ತಾಗುತ್ತೆ. ಓಕೆ, ನೆಕ್ಸ್ಟ್ ನೋಡ್ರಿ ಇಲ್ಲಿ ಒಂದು ಸಾವಿರದ ಎರಡು ನೂರ ನಲ್ವತ್ತಾರು ಒಂದಲೇ ಒಂದು ಸಾವಿರದ ಎರಡು ನೂರ ನಲ್ವತ್ತಾರು, ಹತ್ತರಲ್ಲಿ ಆರು ಹೋದ್ರೆ ನಾಲ್ಕು, ಹನ್ನೊಂದರಲ್ಲಿ ಐದು ಹೋದ್ರೆ ಹನ್ನೊಂದರಲ್ಲಿ ಐದು ಹೋದ್ರೆ ಆರು, ನೆಕ್ಸ್ಟ್ ಆರಲ್ಲಿ ಮೂರು ಹೋದ್ರೆ ಮೂರು ಸೊನ್ನೆ. ನೆಕ್ಸ್ಟ್ ನೋಡ್ರಿ ಈಗ ನೆಕ್ಸ್ಟ್ ಈ ಸಂಖ್ಯೆನ ಇಲ್ಲಿ ತಂದು ಇಟ್ಕೋಬೇಕು ರೀ. ಈ ಈ ಸಂಖ್ಯೆನ ಇಲ್ಲಿ ತಂದು ಇಟ್ಟಂದ್ರೆ ಎಷ್ಟಾಗತ್ತೆ ರೀ? ಒಂದು ಸಾವಿರದ ಎರಡು ನೂರ ನಲ್ವತ್ತಾರು ಆಗತ್ತೆ ರೀ ಇದು. ನೆಕ್ಸ್ಟ್ ನೋಡ್ರಿ ಎಷ್ಟರ ಭಾಗ ಹೋಗುತ್ತೆ ನೋಡ್ರಿ, ಮೂರುನೂರ ಅರವತ್ತ್ನಾಲ್ಕು ಇಂಟು ನಾಲ್ಕು ಆರಲೆ ಇಪ್ಪತ್ತ್ನಾಲ್ಕು, ನಾಲ್ಕು ಮೂರಲೆ ಹನ್ನೆರಡು, ಎರಡು ಹದಿನಾಲ್ಕು ಜಾಸ್ತಿ ಆಗುತ್ತೆ, ಮೂರಲೆ ಕಟ್ತಾ ಹೋಗುತ್ತೆ ನೋಡ್ರಿ ಇದು. ಮೂರು ನಾಲ್ಕಲೆ ಹನ್ನೆರಡು, ಮೂರಲ್ಲೇ ಹದಿನೆಂಟು, ಒಂದು ಹತ್ತೊಂಬತ್ತು, ಮೂರು ಮೂರಲೆ ಒಂಬತ್ತು, ಒಂದು ಹತ್ತು. ಎಷ್ಟಾಯ್ತು ರೀ ಇದು? ಮೂರಲೆ ಒಂದು ಸಾವಿರದ ತೊಂಬತ್ತೆರಡು ಆಗುತ್ತೆ. ಓಕೆ, ನೆಕ್ಸ್ಟ್ ಆರಲ್ಲಿ ಎರಡು ಹೋದ್ರೆ ನಾಲ್ಕು, ಹದಿನಾಲ್ಕರಲ್ಲಿ ಒಂಬತ್ತು ಹೋದ್ರೆ ಐದು, ಎರಡರಲ್ಲಿ ಒಂದು ಹೋದ್ರೆ ಒಂದು ಸೊನ್ನೆ. ಮತ್ತೆ ಈ ಸಂಖ್ಯೆನ ತಂದಿಟ್ಟು ಹೋಗ್ಬೇಕು ರೀ ಇಲ್ಲಿ ಮೂರುನೂರ ಅರವತ್ತ ನಾಲ್ಕು.
ಒಂದುನೂರ ಐವತ್ನಾಲ್ಕು ಎರಡಲೇ ಎಷ್ಟು ರೀ? ಒಂದುನೂರ ಐವತ್ನಾಲ್ಕು ಇಂಟು ಎರಡಲೇ ಮಾಡಿದಾಗ ಎರಡು ನಾಲ್ಕಲೇ ಎಂಟು, ಎರಡು ಐದಲೇ ಹತ್ತು, ಎರಡು ಐದಲೇ ಎರಡು ಒಂದು ಮೂರು, ಮುನ್ನೂರ ಎಂಟು ಆಗುತ್ತೆ ರೀ. ಎರಡಲೇ ಮೂರುನೂರ ಎಂಟು, ಹದಿನಾಲ್ಕರಲ್ಲಿ ಎಂಟು ಅಂದ್ರೆ ಆರು, ಆರಲ್ಲಿ ಒಂದರ ಐದು, ಸೊನ್ನೆ. ನೆಕ್ಸ್ಟ್ ಈ ನೂರ ಐವತ್ನಾಲ್ಕನ್ನು ಇಲ್ಲಿ ತಂದು ಇಟ್ಕೋಬೇಕು ರೀ. ನೂರ ಐವತ್ನಾಲ್ಕು ಎಷ್ಟರಲ್ಲೇ ಭಾಗ ಹೋಗುತ್ತೆ ರೀ ಇದು? ಈಗ ಐವತ್ತಾರು ಎಷ್ಟಲೇ ರೀ? ಐವತ್ತಾರು ಮೂರಲೇ ಮಾಡಿದಾಗ ಮೂರು ಆರಲೇ ಹದಿನೆಂಟು, ಮೂರು ಐದಲೇ ಹದಿನೈದು, ಹದಿನಾರು ಜಾಸ್ತಿ ಆಗುತ್ತೆ ರೀ. ನೆಕ್ಸ್ಟ್ ಐವತ್ತಾರು ಎರಡಲೇ, ಐವತ್ತಾರು ಎರಡಲೇ ನೂರ ಹನ್ನೆರಡು, ನಾಲ್ಕಲೇ ಎರಡುವರೆ ಎರಡು, ಐದರಲ್ಲಿ ಒಂದೂವರೆ ನಾಲ್ಕು, ಸೊನ್ನೆ. ನೆಕ್ಸ್ಟ್ ನಲ್ವತ್ತೆರಡು ಇದ್ದನ್ನು ಐವತ್ತಾರು ಭಾಗಾಕಾರ ಮಾಡ್ಬೇಕು ರೀ. ಈಗ ನಲ್ವತ್ತೆರಡು ಒಂದಲೇ ನಲವತ್ತೆರಡು, ಆರಲೆ ಎರಡು ಅದರ ನಾಲ್ಕು, ಐದರಲ್ಲಿ ನಾಲ್ಕು ಅದರ ಒಂದು. ನೆಕ್ಸ್ಟ್ ಈ ಐ ನಲವತ್ತೆರಡನ್ನು ಭಾಗಾಕಾರ ಮಾಡ್ಬೇಕು ರೀ. ಈಗ ಹದಿನಾಲ್ಕು ಒಂದಲೇ ಹದಿನಾಲ್ಕು ಮೂರಲೇ ನಲವತ್ತ ಎರಡು, ಇದು ಸೊನ್ನೆ ಬರುತ್ತೆ ಸ್ನೇಹಿತರೆ ಇದು. ಓಕೆ, ಎಷ್ಟು ಬರ್ತದೆ ಇದು ಆನ್ಸರ? ಲಾಸ್ಟಿಗೆ ಹದಿನಾಲ್ಕು ಬರ್ತದೆ. ಓಕೆ, ಸರಿಯಾದ ಆನ್ಸರ್ ಎಷ್ಟಂದ್ರೆ ಹದಿನಾಲ್ಕು. ಇದು ಲೆಂಗ್ತಿ ಆಗುತ್ತೆ ಸ್ನೇಹಿತರೆ, ಇದು ಭಾಗಾಕಾರ ಕ್ರಮ ಸ್ವಲ್ಪ ಇದು ಲೆಂಗ್ತಿ ಆಗುತ್ತೆ ಸ್ವಲ್ಪ, ಇದನ್ನು ಮಾಡಿ ಸಿಂಪ್ಲಿ ಆಗುತ್ತೆ, ಸಿಂಪಲ್ ಆಗುತ್ತೆ ಸ್ನೇಹಿತರೆ ಆನ್ಸರ. ಇದೆಷ್ಟು ಬರ್ತದೆ ಆನ್ಸರ? ಬಿ ಹದಿನಾಲ್ಕು. ಓಕೆ, ನೆಕ್ಸ್ಟ್ ಕ್ವಶನ್ ರೀ. ಈಗ ನೆಕ್ಸ್ಟ್ ಕ್ವಶನ್ ಏನು ಕೇಳಿದಾರೆ ನೋಡ್ರಿ ಇಲ್ಲಿ. ಎರಡು ಸಂಖ್ಯೆಗಳ ಅನುಪಾತವು ಮೂರು ಅನುಪಾತ ನಾಲ್ಕು, ಅವುಗಳ ಎಲ್ ಸಿ ಎಮ್ ಲಸ ನಾಲ್ಕುನೂರ ಎಂಬತ್ತು, ಅವುಗಳ ಎಚ್ ಸಿ ಎಫ್ ಅನ್ನು ಕಂಡುಹಿಡಿ ಅಂತ ಹೇಳ್ತಾನೆ. ಓಕೆ, ಎರಡು ಸಂಖ್ಯೆಗಳ ಅನುಪಾತ ಎಷ್ಟು ಕೊಟ್ಟಿದ್ದಾನೆ ರೀ? ಮೂರು ಅನುಪಾತ ನಾಲ್ಕು ಕೊಟ್ಟಿದ್ದಾನೆ ರೀ. ಮೂರು ಅನುಪಾತ ನಾಲ್ಕು ಕೊಟ್ಟಿದ್ದಾನೆ ರೀ. ಓಕೆ, ಎಲ್ ಸಿ ಎಮ್ ಲಸ ಎಷ್ಟು ಕೊಟ್ಟಿದ್ದಾನೆ ರೀ? ಎಲ್ ಸಿ ಎಮ್ ಲಸ ನಾಲ್ಕುನೂರ ಎಂಬತ್ತು ಕೊಟ್ಟಿದ್ದಾನೆ ರೀ. ನೆಕ್ಸ್ಟ್ ಎಚ್ ಸಿ ಎಫ್ ಅನ್ನು ಕಂಡುಹಿಡಿ ಅಂತ ಹೇಳ್ತಾನೆ. ಓಕೆ, ಅವ ಏನಾದರೂ ಲಸ ಕೊಟ್ಟು ಎರಡು ಅನುಪಾತ ಕೊಟ್ಟಿದ್ನಂತಂದರೆ ಇವೆರಡನ್ನೂ ಭಾಗಾಕಾರ ಮಾಡಿಬಿಟ್ರೆ ಎರಡು ಸಂಖ್ಯೆಗಳು ಗೊತ್ತಾಗ್ತದೆ ಸ್ನೇಹಿತರೆ ಒಂದು. ಓಕೆ, ಇಲ್ಲಿ ನೋಡಿ, ಎರಡು ಸಂಖ್ಯೆಗೆ ಭಾಗಾಕಾರ ಅಂದರೆ ಇದಕ್ಕೂ ನಾಲ್ಕುನೂರ ಎಂಬತ್ತರಲ್ಲೇ ಭಾಗಾಕಾರ ಮಾಡ್ಬೇಕು ರೀ, ಇದಕ್ಕೂ ನಾಲ್ಕುನೂರ ಎಂಬತ್ತರಲ್ಲೇ ಭಾಗಾಕಾರ ಮಾಡ್ಬೇಕು. ಓಕೆ, ನೆಕ್ಸ್ಟ್ ನೋಡಿ, ಮೂರೊಂದಲೇ ಮೂರೊಂದಲೇ ಮೂರು ಆರಲೇ ಹದಿನೆಂಟು, ನೂರ ಅರವತ್ತು ಬಂತು ರೀ ಇದು ಒಂದು ಸಂಖ್ಯೆ. ನೆಕ್ಸ್ಟ್ ನಾಲ್ಕು ಒಂದಲೇ ನಾಲ್ಕು ಒಂದಲೇ ನಾಲ್ಕು ಎರಡಲೇ ಹದಿನೆಂಟು ಅಂದ್ರೆ ಒಂದು ನೂರ ಇಪ್ಪತ್ತು ಬಂತು ರೀ ಇದು. ಓಕೆ, ಒಂದು ಸಂಖ್ಯೆ ನೂರ ಎಂ ನೂರ ಅರವತ್ತು ಬತ್ರಿ, ಇನ್ನೊಂದು ಸಂಖ್ಯೆ ಒಂದು ನೂರ ಇಪ್ಪತ್ತು ಬತ್ರಿ. ಓಕೆ, ಇವುಗಳ ಎಚ್ ಸಿ ಎಫ್ ಮಸ ಎಷ್ಟು ಬರ್ತಂತ ಕೇಳಿದಾನೆ ರೀ. ಓಕೆ, ಇವುಗಳ ಮಸ ಎಷ್ಟು ಅಂದ್ರೆ ನೋಡ್ರಿ, ನೂರ ಅರವತ್ತು ಮತ್ತು ನೂರ ಇಪ್ಪತ್ತರ ಮಸ, ಅವುಗಳ ಎಚ್ ಸಿ ಎಫ್ ಅನ್ನು ಹುಡುಕಿ ಅಂತ ಹೇಳಿದಾನೆ. ಓಕೆ, ಇದರ ಮಸ ಎಷ್ಟು ಅಂದ್ರೆ ನೋಡ್ರಿ, ಹತ್ತು ಹದಿನಾರಲೆ ಹತ್ತು ಹನ್ನೆರಡಲೆ. ನೆಕ್ಸ್ಟ್ ನಾಲ್ಕರಲ್ಲೇ ರೀ, ನಾಲ್ಕು ನಾಲ್ಕಲೆ ಹದಿನಾರು, ನಾಲ್ಕು ಮೂರಲೆ ಹನ್ನೆರಡು. ಓಕೆ, ಇವು ಯಾವ ಮಗ್ಗಿಲೆ ಭಾಳ ಹೋಗಲ್ಲ ಅಂದ್ರೆ ಇಷ್ಟೇ ಬಿಟ್ಟು ಬಿಡ್ಬೇಕ್ರಿ ಈಗ. ನೆಕ್ಸ್ಟ್ ನೋಡ್ರಿ, ಹತ್ತು ಇಂಟು ನಾಲ್ಕು ಅಂದ್ರೆ ಹತ್ತು ನಾಲ್ಕಲೆ ನಲವತ್ತು ಆಗುತ್ತೆ. ಸರಿಯಾದ ಆನ್ಸರ್ಸ್ ಅಂದರೆ ಇದು ಹತ್ತು ನಾಲ್ಕಲೆ ನಲವತ್ತು ಇಲ್ಲಿ ಕೊಟ್ಟಿದ್ದಾರೆ ನೋಡ್ರಿ. ಆಪ್ಷನ್ ಎ ನಲವತ್ತಾಗತ್ತೆ ರೀ. ಓಕೆ, ಆಪ್ಷನ್ ಎ ಸರಿಯಾದ ಆನ್ಸರ್ ನಲವತ್ತಾಗತ್ತೆ ರೀ ಇದು. ಓಕೆ, ನೆಕ್ಸ್ಟ್ ಕ್ವಶನ್ ನೋಡೋಣ ಸ್ನೇಹಿತರೆ. ಈಗ ಓಕೆ, ನೆಕ್ಸ್ಟ್ ಕ್ವಶನ್ ಯಾಕೆ ಕೊಟ್ಟಿದ್ದಾರೆ ನೋಡ್ರಿ ಇಲ್ಲಿ. ಎರಡು ಸಂಖ್ಯೆಗಳ ಎರಡು ಸಂಖ್ಯೆಗಳ ಎಲ್ ಸಿ ಎಮ್, ಇಲ್ಲಿ ನೋಡಿ, ಎರಡು ಸಂಖ್ಯೆಗಳ L C M H C F ಮತ್ತು ಕ್ರಮವಾಗಿ ಎಪ್ಪತ್ತು ಮತ್ತು ಏಳು ಕೊಟ್ಟಿದ್ದಾನೆ ರೀ. ಓಕೆ, ನೆಕ್ಸ್ಟ್ ಒಂದು ಸಂಖ್ಯೆ ಮೂವತ್ತೈದು ಆಗಿದ್ದರೆ ಒಂದು ಸಂಖ್ಯೆ ಮೂವತ್ತೈದು ಅಂತ ಕೊಟ್ಟಿದ್ದಾನೆ ರೀ ಅವ. ಓಕೆ, ಎರಡನೇ ಸಂಖ್ಯೆಯನ್ನು ಕಂಡುಹಿಡಿ ಅಂತ ಹೇಳಿದಾನೆ ರೀ. ಓಕೆ, ಇಲ್ಲಿ ನೋಡ್ರಿ, ಈಗ ಎಲ್ ಸಿ ಎಮ್ ಮತ್ತು ಎಚ್ ಸಿ ಎಫ್ ಎಷ್ಟು ಕೊಟ್ಟಾನ ರೀ? ಎಲ್ ಸಿ ಎಮ್ ಮತ್ತು ಎಚ್ ಸಿ ಎಫ್ ಎಷ್ಟು ಕೊಟ್ಟಾನ ರೀ? ಎಪ್ಪತ್ತು. ಎಲ್ ಸಿ ಎಮ್ ಎಲ್ ಮಸ ಎಷ್ಟು ಕೊಟ್ಟಾನ ರೀ? ಮಸ ಏಳು ಕೊಟ್ಟಿದ್ದಾನೆ. ಹಾಗಾದ್ರೆ ಒಂದು ಸಂಖ್ಯೆ ಎಷ್ಟು ಕೊಟ್ಟಾನ ರೀ? ಒಂದನೇ ಸಂಖ್ಯೆ ಒಂದನೇ ಸಂಖ್ಯೆ ಎಷ್ಟು ಕೊಟ್ಟಾನ ರೀ? ಮೂವತ್ತೈದು ಕೊಟ್ಟಿದ್ದಾನೆ. ಓಕೆ, ಎರಡನೇ ಸಂಖ್ಯೆ ಕೇಳಿದಾನೆ ರೀ ಅವ. ಇಲ್ಲ, ಎರಡನೇ ಸಂಖ್ಯೆ ಅಂತಂದಾಗ ಲಸ ಮಸ ಲ L C M into H C F divided by ಒಂದನೇ ಸಂಖ್ಯೆ ಒಂದನೇ ಸಂಖ್ಯೆ. ಓಕೆ, ಎಲ್ ಸಿ ಎಮ್ ಎಷ್ಟು ಕೊಟ್ಟಾನ ರೀ? ಎಪ್ಪತ್ತು ಇಂಟು ಮಸ ಎಷ್ಟು ಕೊಟ್ಟಾನ ರೀ? ಎಚ್ ಸಿ ಎಫ್ ಏಳು ಕೊಟ್ಟಿದ್ದಾನೆ ರೀ. ನೆಕ್ಸ್ಟ್ ಒಂದನೇ ಸಂಖ್ಯೆ ಮೂವತ್ತೈದು ಕೊಟ್ಟಿದ್ದಾನೆ. ಓಕೆ, ಏಳು ಒಂದಲೇ ಏಳು ಐದಲೇ ಮೂವತ್ತೈದು. ನೆಕ್ಸ್ಟ್ ಐದು ಒಂದಲೇ ಐದು, ಐದು ಹದಿನಾಲ್ಕಲೇ ಎಪ್ಪತ್ತಾಗತ್ತೆ ರೀ. ಓಕೆ, ಎಷ್ಟು ಬತ್ರಿ? ಒಂದು ಸಂಖ್ಯೆ ಮೂವತ್ತೈದು ಆಗಿದ್ರೆ ಇನ್ನೊಂದು ಸಂಖ್ಯೆ ಎಷ್ಟು, ಎರಡನೇ ಸಂಖ್ಯೆ ಎಷ್ಟು ಬರುತ್ತೆ ರೀ? ಇದು ಹದಿನಾಲ್ಕು ಬರುತ್ತೆ ಸ್ನೇಹಿತರೆ ಆನ್ಸರ್. ಓಕೆ, ಸರಿಯಾದ ಆನ್ಸರ್ ಎಷ್ಟು ಬರ್ತದೆ? ಎರಡನೇ ಸಂಖ್ಯೆ ಹದಿನಾಲ್ಕು. ಇಲ್ಲಿ ಕೊಟ್ಟಿದ್ದಾರೆ ನೋಡ್ರಿ, ಆಪ್ಷನ್ ಡಿ ಸರಿಯಾದ ಆನ್ಸರ್ ಸ್ನೇಹಿತರೆ, ಇದು ಹದಿನಾಲ್ಕು ಆಗುತ್ತೆ. ಓಕೆ, ಸರಿಯಾದ ಆನ್ಸರ್ ಎಷ್ಟು ರೀ? ಹದಿನಾಲ್ಕು ಆಗುತ್ತೆ ಸ್ನೇಹಿತರೆ. ನೆಕ್ಸ್ಟ್ ಕ್ವಶನ್ ಹೆಂಗೆ ಕೇಳಿದಾರೆ ನೋಡ್ರಿ ಈಗ. ಓಕೆ, ನೆಕ್ಸ್ಟ್ ಒಂಬತ್ತನೇ ಕ್ವಶನ್ ಹೆಂಗೆ ಕೇಳಿದಾರೆ ನೋಡ್ರಿ ಇಲ್ಲಿ. ಎರಡು ಸಂಖ್ಯೆಗಳ ಎಚ್ ಸಿ ಎಫ್ ಆರು, ಈ ಸಂಖ್ಯೆಗಳಲ್ಲಿ ಒಂದು ಸಂಖ್ಯೆ ನಲವತ್ತೆರಡು ಆಗಿದ್ದರೆ ಅವುಗಳ ಎಲ್ ಸಿ ಎಮ್ ಎಂಬತ್ನಾಲ್ಕು ಆಗಿದೆ. ನಂತರ ಎರಡನೇ ಸಂಖ್ಯೆ ಎಷ್ಟು ಅಂತ ಕೇಳ್ತಾನೆ ರೀ. ಇಲ್ಲಿ ನೋಡ್ರಿ, ಇಲ್ಲಿ ಎಚ್ ಸಿ ಎಫ್ ಮಸ ಎಷ್ಟು ಕೊಟ್ಟಿದ್ದಾನೆ ರೀ? ಮಸ ಆರು ಕೊಟ್ಟಿದ್ದಾನೆ ರೀ. ಒಂದು ಸಂಖ್ಯೆ ಫಸ್ಟ್ ಎಲ್ ಸಿ ಎಮ್ ಬರೀರಿ. ಎಲ್ ಸಿ ಎಮ್ ಎಷ್ಟು ಕೊಟ್ಟಿದ್ದಾನೆ ರೀ? ಎಲ್ ಸಿ ಎಮ್ ಎಂಟು ಎಂಬತ್ನಾಲ್ಕು ಕೊಟ್ಟಿದ್ದಾನೆ ರೀ. ಒಂದು ಸಂಖ್ಯೆ ಒಂದು ಸಂಖ್ಯೆ ಒಂದನೇ ಸಂಖ್ಯೆ ಎಷ್ಟು ಕೊಟ್ಟಾನ ರೀ? ನಲವತ್ತೆರಡು ಕೊಟ್ಟಿದ್ದಾನೆ ರೀ. ನಂತರದ ಎರಡನೇ ಸಂಖ್ಯೆ ಎಷ್ಟು ಕೇಳ್ತಾನೆ ರೀ. ಓಕೆ, ಎರಡನೇ ಸಂಖ್ಯೆ ಎಷ್ಟು ಅಂತ ಕೇಳಿದಾಗ ಲಸ ಮಸ ಬರ್ಕೋಕ್ರಿ ಫಸ್ಟ್. ಲಸ ಇಂಟು ಮಸ ಎಂಬತ್ನಾಲ್ಕು ಇಂಟು ಆರು ಡಿವೈಡೆಡ್ ಬೈ ನಲವತ್ತ ಎರಡು. ನಲ್ವ ಆರು ಒಂದಲೇ ಆರು, ಆರು ಏಳೇ ನಲವತ್ತೆರಡು. ನೆಕ್ಸ್ಟ್ ಏಳು ಒಂದಲೇ ಏಳು, ಏಳು ಒಂದಲೇ ಏಳು ರೀ, ಏಳು ಎರಡಲೇ ಹದಿನಾಲ್ಕು. ಎಷ್ಟು ಬತ್ರಿ ಇದು? ಹನ್ನೆರಡು ಒಂದಲೇ ಹನ್ನೆರಡು. ಎರಡನೇ ಸಂಖ್ಯೆ ಎಷ್ಟು ಬತ್ರಿ ನಮಗಿದ್ದ? ಹನ್ನೆರಡು ಬತ್ರಿ ಆನ್ಸರ್. ಓಕೆ, ಸರಿಯಾದ ಆನ್ಸರ್ ಎಷ್ಟು ಬತ್ರಿ? ಹನ್ನೆರಡು. ಇಲ್ಲಿ ಕೊಟ್ಟಿದ್ದಾರೆ ನೋಡ್ರಿ, ಆಪ್ಷನ್ ಸಿ ಆಪ್ಷನ್ ಸಿ ಸರಿಯಾದ ಆನ್ಸರ್ ನಲವತ್ತೆರಡು, ಇದು ಹನ್ನೆರಡು. ಆಪ್ಷನ್ ಸಿ ಹನ್ನೆರಡು ಆಗುತ್ತೆ ರೀ. ಓಕೆ, ಇದರ ಸರಿಯಾದ ಆನ್ಸರ್ ಎಷ್ಟು ಬತ್ರಿ? ಹನ್ನೆರಡು ಬರುತ್ತೆ ಸ್ನೇಹಿತರೆ. ಓಕೆ ಓಕೆ ನೆಕ್ಸ್ಟ್ ಕ್ವಶನ್ ರೀ ಈಗ.
ನೆಕ್ಸ್ಟ್ ನೋಡ್ರಿ, ಹತ್ತನೇ ಕ್ವಶನ್ ಏನು ಕೇಳಿದಾರೆ ನೋಡ್ರಿ ಇಲ್ಲಿ. ಎರಡು ಸಂಖ್ಯೆಗಳ ಎಚ್ ಸಿ ಎಫ್ ಎರಡು ಆಗಿದ್ದರೆ ಅವುಗಳ ಗುಣಲಬ್ಧ ಅವುಗಳ ಗುಣಲಬ್ಧ ಆಗಿದ್ದರೆ ಅದನ್ನು ಹುಡುಕಿ ಅಂತ ಹೇಳಿದಾನೆ. ಗುಣಲಬ್ಧದಲ್ಲಿ ಮಿಸ್ ಆಗಿದೆ ಸ್ನೇಹಿತರೆ. ಗುಣಲಬ್ಧ ನೂರ ಇಪ್ಪತ್ತು, ಗುಣಲಬ್ಧ ನೂರ ಇಲ್ಲಿ ಕೊಟ್ಟಿದ್ದಾರೆ ನೋಡ್ರಿ, product is one twenty. Okay, ಗುಣಲಬ್ಧ ಒಂದೂರ ಇಪ್ಪತ್ತು ಆಗಿದ್ದರೆ ಆ ಸಂಖ್ಯೆ ಎಲ್ ಸಿ ಎಮ್ ಅನ್ನು ಹುಡುಕಿ ಅಂತ ಹೇಳ್ತಾನೆ. ಓಕೆ, ಇಲ್ಲಿ ನೋಡ್ರಿ, ಎರಡು ಸಂಖ್ಯೆಗಳ ಎಚ್ ಸಿ ಎಫ್ ಮಸ ಎಷ್ಟು ಕೊಟ್ಟಾನ್ರಿ? ಎರಡು ಸಂಖ್ಯೆಗಳದ ಎರಡು ಕೊಟ್ಟಿದ್ದಾನೆ ರೀ. ಹಾಗಿದ್ದರೆ ಅವುಗಳ ಗುಣಲಬ್ಧ ಗುಣಲಬ್ಧ ಎಷ್ಟು ಕೊಟ್ಟಿದ್ದಾನೆ ರೀ? ಗುಣಲಬ್ಧ ಎಷ್ಟು ಕೊಟ್ಟಿದ್ದಾನೆ ರೀ? ಒಂದೂರ ಇಪ್ಪತ್ತು ಕೊಟ್ಟಿದ್ದಾನೆ ರೀ. ಹಾಗಿದ್ರೆ ಎಲ್ ಸಿ ಎಮ್ಮನ್ನು ಹುಡುಕಿ ಅಂತ ಹೇಳಿದಾನೆ. ಓಕೆ, ಎಲ್ ಸಿ ಎಮ್ಮನ್ನು ಹುಡುಕಿ ಅಂತ ಹೇಳ್ತಾನೆ. L C M L C M into H C F is equal to ಎರಡು ಸಂಖ್ಯೆಗಳ ಗುಣಲಬ್ಧ, ಎರಡು ಸಂಖ್ಯೆಗಳ ಗುಣಲಬ್ಧ ಗುಣಲಬ್ಧ ಎಲ್ ಸಿ ಎಮ್ ಎಷ್ಟು ಕೊಟ್ಟಿದ್ದಾನೆ ರೀ? ಎಲ್ ಸಿ ಎಮ್ ಕೊಟ್ಟಿಲ್ಲ ರೀ, ಎಕ್ಸ್ ಇಡೋಣ. ನೆಕ್ಸ್ಟ್ ಎಚ್ ಸಿ ಎಫ್ ಎಷ್ಟು ಅದ ರೀ? ಎರಡು ಅದ ರೀ. ಎಚ್ ಸಿ ಎಮ್ ಬರ್ದೇನೆ ರೀ, ಎಚ್ ಸಿ ಎಫ್ ಇತ್ತು. ಓಕೆ, ಎಚ್ ಸಿ ಎಫ್ ರೀ. ಎರಡು ಸಂಖ್ಯೆಗಳ ಗುಣಲಬ್ಧ ಎಷ್ಟು ಅದ ರೀ? ನೂರ ಇಪ್ಪತ್ತು ಕೊಟ್ಟಿದ್ದಾನೆ ರೀ. Next X is equal to ನೂರ ಇಪ್ಪತ್ತು ಡಿವೈಡೆಡ್ ಬೈ ಟೂ ಆಗುತ್ತೆ. ಓಕೆ, ನೆಕ್ಸ್ಟ್ ಎರಡು ಒಂದಲೇ ಎರಡು ಅರವತ್ತಲೇ ನೂರ ಇಪ್ಪತ್ತು ಅಂದರೆ ಎಕ್ಸ್ is equal to ಎಷ್ಟು ಬರ್ತದೆ? ಅರವತ್ತು ಬರ್ತದೆ ಸ್ನೇಹಿತರೆ. ಓಕೆ, ಅಂದರೆ L C M is equal to ಎಷ್ಟು ಬರ್ತದೆ ನಮಗೆ? ನೂರ ಅರವತ್ತು ಬಂತು ಸ್ನೇಹಿತರೆ. Okay, L C M is equal to ನೂರ ಇದು ಬರೀ ಜಸ್ಟ್ ಅರವತ್ತು ಬಂತ್ರಿ. ಓಕೆ, ಸರಿಯಾದ ಆನ್ಸರಲ್ಲಿ ಕೊಟ್ಟಿದ್ದಾರೆ ನೋಡ್ರಿ, ಆಪ್ಷನ್ ಡಿ ಕರೆಕ್ಟ್ ಆನ್ಸರ್. ಎಕ್ಸಾಮ್ನಲ್ಲಿ ಇವೆಲ್ಲ ಮಾಡೋದಿರಲ್ಲ ಸ್ನೇಹಿತರೆ, ಡೈರೆಕ್ಟ್ ಡೈರೆಕ್ಟ್ ಎಕ್ಸಾಮ್ನಲ್ಲಿ ಹೆಂಗೆ ಮಾಡ್ಬೇಕಂದ್ರೆ ಎಚ್ ಸಿ ಎಫ್ ಎರಡು ಕೊಟ್ಟಿದ್ದಾನೆ, ಗುಣಲಬ್ಧ ನೂರ ಇಪ್ಪತ್ತು ಕೊಟ್ಟಿದ್ದಂದರೆ ಎಲ್ ಸಿ ಎಮ್ ಕೇಳಿದಂತಾರೆ ನೂರ ಇಪ್ಪತ್ತು ಡಿವೈಡೆಡ್ ಬೈ ಎರಡು ಮಾಡಿದ್ರೆ ಎರಡು ಒಂದಲೇ ಎರಡು ಅರವತ್ತಲೇ ನೂರ ಇಪ್ಪತ್ತಂದ್ರೆ ಆನ್ಸರ್ ಅರವತ್ತು ಆಗಿರುತ್ತೆ. ಓಕೆ, ಇಷ್ಟು ಡೈರೆಕ್ಟ್ ಮಾಡ್ಬೇಕು ರೀ ಎಕ್ಸಾಮ್ನಲ್ಲಿ. ಓಕೆ, ಇವೆಲ್ಲ ಮಾಡ್ಕೊತ ಕೊಡೋದಾಗಲ್ಲ ರೀ ಎಕ್ಸಾಮ್ನಲ್ಲಿ. ಇದರ ಸರಿಯಾದ ಆನ್ಸರ್ ಎಷ್ಟು ಬರ್ತಾರೆ ನಮ್ಗೆ? ಅರವತ್ತು ಬರ್ತದೆ ಸ್ನೇಹಿತರೆ. ಇದು ಆಪ್ಷನ್ ಡಿ ಅರವತ್ತು. ಓಕೆ, ನೆಕ್ಸ್ಟ್ ಕ್ವಶನ್ ರೀ ಈಗ. ಓಕೆ, ಅಲ್ಲಿ ನೋಡಿರಿ, ನೆಕ್ಸ್ಟ್ ಕ್ವಶನ್ ಏನು ಕೊಟ್ಟಿದ್ದಾರೆ ನೋಡ್ರಿ ಇಲ್ಲಿ, ಹನ್ನೊಂದನೇ ಕ್ವಶನ್ ಸ್ನೇಹಿತರೆ ಇದು. ಎರಡು ಸಂಖ್ಯೆಗಳ ಅನುಪಾತವು ಮೂರು ಅನುಪಾತ ನಾಲ್ಕು, ಅವುಗಳ ಎಚ್ ಸಿ ಎಫ್ ಅಂದ್ರೆ ಮಸ ನಾಲ್ಕು, ಅವುಗಳ ಎಲ್ ಸಿ ಎಮ್ ಅನ್ನು ಕೇಳಿದಾನೆ. ಓಕೆ, ಅವುಗಳ ಎಲ್ ಸಿ ಎಮ್ ಅನ್ನು ಕೇಳಿದಾನೆ ಸ್ನೇಹಿತರೆ. ಎರಡು ಸಂಖ್ಯೆ ಅನುಪಾತ ಎಷ್ಟು ಕೊಟ್ಟಾನ್ರಿ? ಮೂರು ಅನುಪಾತ ನಾಲ್ಕು ಕೊಟ್ಟಿದ್ದಾನೆ ರೀ. ಮಸ ಮಸ ಎಷ್ಟು ಕೊಟ್ಟಾನ್ರಿ? ನಾಲ್ಕು ಕೊಟ್ಟಿದ್ದಾನೆ. ಓಕೆ, ಮಸ ನಾಲ್ಕು ಕೊಟ್ಟಿದಂದ್ರೆ ಗುಣಾಕಾರ ಮಾಡಬೇಕು, ಲಸ ಕೊಟ್ಟಿಂದ್ರೆ ಭಾಗಾಕಾರ ಮಾಡಬೇಕು. ಓಕೆ, ಈಗ ಏನು ಕೊಟ್ಟಾನ್ರಿ? ಎಚ್ ಸಿ ಎಫ್ ಅಂದ್ರೆ ಮಸ ಕೊಟ್ಟಿದ್ದಾನೆ ರೀ. ಮಸ ಅಂದರೆ ಇಂಟು ಇದಕ್ಕೆ ನಾಲ್ಕು ಮಾಡ್ಬೇಕು ರೀ, ಇಂಟು ಇದಕ್ಕೆ ನಾಲ್ಕು ಮಾಡ್ಬೇಕು. ಓಕೆ, ಇದನ್ನು ಮಸನ ಗುಣಾಕಾರ ಮಾಡ್ಬೇಕು. ಈಗ ಎಷ್ಟಾಗತ್ತೆ ನೋಡ್ರಿ, ಮೂರು ನಾಲ್ಕಲೆ ಹನ್ನೆರಡು, ನೆಕ್ಸ್ಟ್ ನಾಲ್ಕು ನಾಲ್ಕಲೆ ಹದಿನಾರು. ಎರಡು ಸಂಖ್ಯೆ ಬಂದವ್ರು ನಮಗೆ. ಓಕೆ, ಎರಡು ಸಂಖ್ಯೆ ಬಂದವ್ರಿ. ಆಮ್ಯಾಕೆ ಅಂದರೆ ಎಲ್ ಸಿ ಎಮ್ ಕೇಳಿದಾನೆ. ಎಲ್ ಸಿ ಎಮ್ ಅಂದ್ರೆ ಎಷ್ಟಾಗುತ್ತೆ ನೋಡ್ರಿ, ಹನ್ನೆರಡು ಇಂಟು ಹದಿನಾರು ಎಲ್ ಸಿ ಎಮ್ ಎಷ್ಟಾಗುತ್ತೆ ರೀ ಇದ್ರದ್ದು. ನೆಕ್ಸ್ಟ್ ಎರಡರಲ್ಲೇ ರೀ ಎರಡು ಆರಲೆ ಹನ್ನೆರಡು, ಎರಡು ಎಂಟ್ಲೆ ಹದಿನಾರು, ಮತ್ತು ಎರಡರಲ್ಲೇ ರೀ ಎರಡು ಮೂರಲೆ ಆರು, ಎರಡು ನಾಲ್ಕಲೆ ಎಂಟು, ನೆಕ್ಸ್ಟ್ ಮೂರು ಒಂದಲೇ ನಾಲ್ಕಕ್ಕೆ ನಾಲ್ಕು ರೀ, ನೆಕ್ಸ್ಟ್ ನಾಲ್ಕರಲ್ಲೇ ಒಂದು ಒಂದು. ಇವು ಅಷ್ಟನ್ನು ಗುಣಾಕಾರ ಮಾಡ್ಬೇಕು ರೀ. ಈಗ ನಾಲ್ಕು ಮೂರಲೆ ಹನ್ನೆರಡು, ಹನ್ನೆರಡು ಎರಡಲೆ ಇಪ್ಪತ್ನಾಲ್ಕು, ಇಪ್ಪತ್ನಾಲ್ಕು ಎರಡಲೆ ನಲವತ್ತೆಂಟು ಆಗುತ್ತೆ ರೀ. ಓಕೆ, ಇವುಗಳು ಎಲ್ ಸಿ ಎಮ್ ಎಷ್ಟಂದರೆ ನಲವತ್ತ ಎಂಟು. ಇಲ್ಲಿ ಕೊಟ್ಟಿದ್ದಾರೆ ನೋಡ್ರಿ, ಆಪ್ಷನ್ ಡಿ ಸರಿಯಾದ ಆನ್ಸರ್ ನಲವತ್ತೆಂಟು.
ಆಪ್ಷನ್ ಡಿ ನಲವತ್ತೆಂಟು ಆಗುತ್ತೆ ಸ್ನೇಹಿತರೆ ಇದು ಎಲ್ ಸಿ ಎಮ್ ಲಸ. ಓಕೆ, ನೆಕ್ಸ್ಟ್ ಕ್ವಶನ್ ರೀ ಈಗ. ಓಕೆ, ನೆಕ್ಸ್ಟ್ ಕ್ವಶನ್ ಕೊಟ್ಟಿದ್ದಾರೆ ನೋಡ್ರಿ ಇಲ್ಲಿ. ಹದಿನೈದು ಮತ್ತು ಇಪ್ಪತ್ತೈದರ L C L C M ಮತ್ತು ಎಚ್ ಸಿ ಎಫ್ಗಳ ಗುಣಲಬ್ಧ ಯಾವುದು ಅಂತ ಕೇಳ್ತಾನೆ. ಓಕೆ, ಹದಿನೈದು ಮತ್ತು ಇಪ್ಪತ್ತೈದು ಎಲ್ ಸಿ ಎಮ್ ಮತ್ತು ಎಚ್ ಸಿ ಎಫ್ ಅಂದರೆ ಇದು ಎಚ್ ಸಿ ಎಫ್, ಇದು ಎಲ್ ಸಿ ಎಮ್, ಅಂದರೆ ಲಸ ಮತ್ತು ಎಸ್ ಮಸಗಳ ಗುಣಲಬ್ಧ ಏನು ಅಂತ ಕೇಳ್ತಾನೆ ಸ್ನೇಹಿತರೆ. ಓಕೆ, ಗುಣಲಬ್ಧ ನಾನು ನೋಡ್ರಿ, ಎಲ್ ಸಿ ಎಮ್ ಎಷ್ಟು ಕೊಟ್ಟಾನ್ರಿ? ಎಲ್ ಸಿ ಎಮ್ ಇಪ್ಪತ್ತೈದು, H C M L C L C M H C F ಮಸ ಎಷ್ಟಾದರೆ ಮಸ ಹದಿನೈದು. ಅವೇನು ಕೇಳ್ತಾನೆ? ಎಚ್ ಸಿ ಎಫ್ನ ಗುಣಲಬ್ಧ ಏನಂತ ಕೇಳ್ತಾನೆ. ಓಕೆ, ಗುಣಲಬ್ಧ ಏನು ಅಂತ ನಾನು ನೋಡ್ರಲ್ಲಿ, ಎರಡು ಸಂಖ್ಯೆಗಳ ಗುಣಲಬ್ಧ ಎರಡು ಸಂಖ್ಯೆಗಳ ಗುಣಲಬ್ಧ is equal to L C M into H C F. ಆದರೆ ಎರಡು ಸಂಖ್ಯೆಗಳ ಗುಣಲಬ್ಧ is equal to H C M ಎಷ್ಟು, ಎಲ್ ಸಿ ಎಮ್ ಎಷ್ಟಾದರೆ ಇಪ್ಪತ್ತೈದು, ಎಚ್ ಸಿ ಎಫ್ ಹದಿನೈದು ಆದರೆ. ಓಕೆ, ಇಪ್ಪತ್ತೈದು ಹದಿನೈದು ಇಂಟು ಮಾಡಿದಾಗ ಎಷ್ಟಾಗುತ್ತೆ? ಹದಿನೈದು ಇಲ್ಲಿ ಎಪ್ಪತ್ತೈದು, ಕೈಲ ಏಳು, ಹದಿನೈದು ಎರಡು ಮೂವತ್ತು ಪ್ಲಸ್ ಏಳು ಮೂವತ್ತೇಳು ಆಗುತ್ತೆ. ಓಕೆ, ಎಷ್ಟು ಬರ್ತದೆ ಇದು ಆನ್ಸರ? ಎರಡು ಸಂಖ್ಯೆಗಳ ಗುಣಲಬ್ಧ ಎಷ್ಟು ಬರ್ತದೆ ಇದು? ಗುಣಲಬ್ಧ ಗುಣಲಬ್ಧ ಎಷ್ಟು ಬರ್ತದೆ? ಮೂರುನೂರ ಎಪ್ಪತ್ತ ಐದು ಇಲ್ಲಿ ಕೊಟ್ಟಿದ್ದಾರೆ ನೋಡ್ರಿ. ಆಪ್ಷನ್ ಎ ಕರೆಕ್ಟ್ ಆನ್ಸರ್. ಸರಿಯಾದ ಆನ್ಸರ್ ಎಷ್ಟು ಬರ್ತದೆ ಇದು? ಮುನ್ನೂರ ಎಪ್ಪತ್ತ ಐದು. ಇದನ್ನು ಎಕ್ಸಾಮ್ನಲ್ಲಿ ಏನು ಮಾಡಬೇಕು ಅಂತಂದ್ರೆ ಡೈರೆಕ್ಟ್ ಹದಿನೈದು ಇಂಟು ಇಪ್ಪತ್ತೈದನ್ನ ಮಾಡಿ ಗುಣಲಬ್ಧ ಕೇಳಿದಂದ್ರೆ ಡೈರೆಕ್ಟ್ ಗುಣಲಬ್ಧ ಇಪ್ಪತ್ತೈದು ಇಂಟು ಹದಿನೈದು ಮಾಡ್ಬೇಕ್ರಿ. ಹದಿನೈದು ಇಲ್ಲಿ ಎಪ್ಪತ್ತೈದು, ಹದಿನೈದು ಏಳು ಮೂವತ್ತು ಪ್ಲಸ್ ಏಳು ಮೂವತ್ತೇಳು, ಡೈರೆಕ್ಟ್ ಮಾಡಿ ಆನ್ಸರ್ ಮಾಡ್ಬೇಕ್ರಿ ಅಲ್ಲಿ. ಓಕೆ, ಇದೆಲ್ಲ ಮಾಡ್ಕೋತ ಕೊಡೋದಾಗಲಿ ಇಷ್ಟ ಬರೋದು ಎಲ್ಲ ಬರೋದು ಮಾಡ್ಕೋತ ಕೂತ್ರ ನಿಮ್ಮ ಟೈಮ್ ಸಾಲಲ್ರಿ. ಇವೆಲ್ಲ ಬರೆದು ಕೊಡು ಅಂತ ಇರಲ್ಲ ಸ್ನೇಹಿತರೆ ಇದು. ಓಕೆ, ಸರಿಯಾದ ಆನ್ಸರ್ ಎಷ್ಟು ಬರ್ತಾರೆ? ಮುನ್ನೂರ ಎಪ್ಪತ್ತೈದು. ಓಕೆ, ನೆಕ್ಸ್ಟ್ ಕ್ವಶನ್ ರೀ. ಓಕೆ ಸ್ನೇಹಿತರೆ, ಇಷ್ಟು ಕ್ವಶನ ತೊಗೊಂಡಿದ್ದೀನಿ ಸ್ನೇಹಿತರೆ. ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸ್ನೇಹಿತರೆ ಸಬ್ಸ್ಕ್ರೈಬ್ ಆಗಿರಿ, ಬಾಜುರ ಬೆಲ್ ಬಟನ್ನ ಕ್ಲಿಕ್ ಮಾಡಿರಿ. ಇಷ್ಟೊತ್ತು ಕ್ಲಾಸ್ ಮಾಡಿದ್ದನ್ನು ನಿಮಗೆ ಪಿ ಡಿ ಎಫ್ ಫೈಲ್ ಬೇಕಂದರೆ ನಾನು Success Tube ಅಂತ ಟೆಲಿಗ್ರಾಮ್ ಚಾನಲ್ ಇದ್ದಾರೆ, ಅಲ್ಲಿ ಇದ್ರ ಪಿ ಡಿ ಎಫ್ ಫೈಲ್ ಹಾಕಿರ್ತೀನಿ ಪಿ ಡಿ ಎಫ್ ಫೈಲ್ ಹಾಕಿರ್ತೀನಿ ಸ್ನೇಹಿತರೆ, ನೀವು ಡೌನ್ಲೋಡ್ ಮಾಡ್ಕೋಬೋದು ಸ್ನೇಹಿತರೆ. Okay, P D F file ಹಾಕಿರ್ತೀನಿ ಸ್ನೇಹಿತರೆ, ಡೌನ್ಲೋಡ್ ಮಾಡ್ಕೋಬೋದು. Thank you ಸ್ನೇಹಿತರೆ, thank you thank you so much, ಧನ್ಯವಾದಗಳು.